ಭರವಸೆಯನ್ನ ಕೊಟ್ಟಿದ್ದೀರಿ. ಗಡುವು ಮುಗೀತು, ತದನಂತರ ಏನ್ ಮಾಡ್ತೀರಿ ಅಂತಕ್ಕಂಥದ್ದು ಒಂದು. ಎರಡನೇದು,
ನೀನೇನು ಮಾಡಿ ಮೀಡಿಯಾ ಮಾಡಬ
ಕೇಂದ್ರ ಮಂತ್ರಿಗಳಾದ ಭೂಪೇಂದ್ರ ಯಾದವ್ ಅವರು mahadayi kalasa banduri ಯೋಜನೆ ಅದರ ಸುಪ್ರೀಂ ಕೋರ್ಟಿಗೆ ಹೋಗಿದೆ ಅಂತ ಕಾನೂನಾತ್ಮಕ ಮುಂದೂಡಿದರು.
ಇವ್ರೆ ಸರ್, ಲೋಗೋ ರೀ
ಆ ಪರಿಸ್ಥಿತಿ ಒಳಗ ನೀವು ಈ ಯೋಜನೆ ಅನುಷ್ಠಾನ ತರೋಕ್ಕಿಂತ ಮೊದಲೇ ಹೈ ಪವರ್ ಕಮಿಷನ್ ಅಂದ್ರೆ ಈ ಒಂದು ತಜ್ಞರ ಸಮಿತಿ ಹಾಗೂ ಅರಣ್ಯ ವನ್ಯಜೀವಿಗಳ ಸಮಿತಿ ಹಾಗೂ ನೀರು ಎಷ್ಟು ಬೇಕು, ಕಟ್ಟಡಗಳು ಎಷ್ಟು ನಿರ್ಮಾಣ ಆಗತ್ತೆ ಅಂತಕ್ಕಂಥ ತಜ್ಞರ ಸಮಿತಿಯನ್ನು ಮಾಡಿ ನೀವು ಆ ವಿಷಯವನ್ನ ಪಡೆದ ನಂತರ ಈ ಒಂದು ಈ ಕಾನೂನಾತ್ಮಕ ಇರ್ತಕ್ಕಂಥ ಈ ನ್ಯಾಯಾಧಿಕರಣ ತೀರ್ಪು ನಮ್ಗೆ ಇಷ್ಟು ಕೊಡ್ಬೇಕನ್ನೋದಾತು.
ಕಿರಣ್ ಸರ್, ಲೋಗೋ ಹಿಂತಿರ್ಪ.
ಅದನ್ನ ಯಾಕೆ ಮುಂಚಿತ ಯೋಜನೆ ಮಾಡಲಿಲ್ಲ? ಈ ತದನಂತರದೊಳಗ ಈ ಯೋಜನೆ ಯಾಕೆ ಬಂತು? ಇದಕ್ಕೆ ವಕೀಲರು ಕಾರಣ, ನೀವು ಮಂತ್ರಿಗಳು ಕಾರಣ ಹಾಗೂ ಶಾಸಕರುಗಳ ಕಾರಣ. ಇದು ಎರಡನೇದು. ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಅನೇಕ ಬಾರಿ ಅನೇಕ ಸಾರಿ ನಿಮಗೆ ಕೇವಲ SBI bank ಮಾತ್ರ ಹಾಗೂ ಆ ಗ್ರಾಮೀಣ ಬ್ಯಾಂಕುಗಳು ಮಾತ್ರ
ಅವು ಎರಡು ನಾನ ಮಾಡಿಸಿದ್ದು ಅದು ಹೇಳ್ರಿ ಮತ್ತ.
ಕಟಬಾಕಿ ಬ್ಯಾಂಕ್, ಕಟಬಾಕಿ ಅಂತಕ್ಕಂಥ ಶಬ್ದವನ್ನ ಹಾಕಿ ಅದನ್ನ ಮರುಸಾಲ ಕೊಡಿಸ್ಲಿಕ್ಕೆ ವ್ಯವಸ್ಥೆ ಮಾಡಿದ್ದೀರಿ. ಆದರೆ ಇನ್ನುಳಿದಿರ್ತಕ್ಕಂಥ ಎಲ್ಲ ಇನ್ನುಳಿದ ತಾವು ಮಾಡಿದ್ದೀರಿ.
ನಾವ್ ಮಾಡಿವಿ ಅಂತ ಹೇಳ್ರಿ ಅದನ್ನ.
ಆದರೆ ಇನ್ನುಳಿದ ಬ್ಯಾಂಕ್ಗಳು ಏಕೆ ಮಾಡಿಲ್ಲ?
ಅಡ್ಮಿಟ್ ಅದ, ಅಡ್ಮಿಟ್.
2 ವರ್ಷಗಳಿಗೆ ಗತ್ತಿದ್ರು ಕೂಡ ಇನ್ನೂವರೆಗೆ ಏಕೆ ಆಗಿಲ್ಲ? ಅದಕ್ಕೆ ತಾವೇ ಹೊಣೆ. ಇವತ್ತಿಂದ ಇವತ್ತ ಆ ಕೆಲಸ ಎಲ್ಲ ಬ್ಯಾಂಕ್ಗಳಲ್ಲಿಯೂ ಸಿಬಿಲ್ ತೆಗೆದು ಹಾಕಿ ನಾವು ಮಾಡ್ಬೇಕಂತಕ್ಕಂಥದ್ದು ಒಂದು.
ಏ ಮಳಿ ಬಂತಿಲ್ಲ, ಮ್ಯಾಲ ಬರ್ರಿ, ಒಳಗ್ ಬರ್ರಿ, ಒಳಗ್ ಬರ್ರಿ, ಒಳಗ್ ಬರ್ರಿ.
ಬೆಳೆ ವಿಮೆ ಪರಿಹಾರ 20% ಜನರಿಗೆ ಇನ್ನೂವರೆಗೂ ಬಂದಿಲ್ಲ, ಅದನ್ನು ಕೊಡಿಸ್ಬೇಕು.
ಏ ಅದು ತೊಯ್ತೈತ್ರಿ, ಒಳಗ್ ಬರ್ರಿ.
ನಂತರದೊಳಗ ತಾವು ಏನ್ ಈ ಸಲದ್ದು ಬೆಳೆ ವಿಮೆ ಪರಿಹಾರ ಕೊಡಿಸ್ಬೇಕು. ಹೆಸರು ಬೆಂಬಲ ಬೆಲೆ ಹಿಂದಿನ ವರ್ಷ 15 ಕ್ವಿಂಟಲ್ ಇತ್ತು, ಈ ಸಲ 10 ಕ್ವಿಂಟಲ್ಗೆ ಇಳಿಸಿದ್ದೀರಿ. ನಾವು 25 ಕ್ವಿಂಟಲ್ ಕೇಳಿದ್ದೇವೆ, ಇದಕ್ಕೆ ತಾವು ಹೊಣೆ. ಯಾಕೆ ಈ ರೀತಿಯೊಳಗೆ ಮಾಡಿದ್ದೀರಿ ಅಂತಕ್ಕಂಥದ್ದನ್ನ ಹೇಳ್ತಾ, ಮೊಟ್ಟ ಮೊದಲನೇದಾಗಿ ಕಳಸಾ ಬಂಡೂರಿ ಯೋಜನೆಯನ್ನ ತಮ್ಮ ಏನು ಒಂದು ವಿಶ್ವಾಸ ವ್ಯಕ್ತಪಡಿಸಿದ್ರು ಆ ಶಾಸಕರು ಕೋನರೆಡ್ಡಿ ಅವರು, ನೀವು ಕೂಡ ಚುನಾವಣೆ ಪೂರ್ವದಲ್ಲಿ ಗಡುವು ಕೊಟ್ಟಿದ್ದೀರಿ, ಗಡುವು ಮುಗೀತಿ, ಈಗ ನೀವು ಯಾವಾಗ ಮಾಡ್ತೀರ ಅಂತಕ್ಕಂಥ ನಿಮ್ಮೊಳಗೆ ನೀವು ಗಡುವು ಹಾಕೊಂಡು ಮತ್ತೆ ಜನತೆ ಮಧ್ಯೆ ಬಿತ್ತರಿಸಬೇಕು. ಇಲ್ಲವಾದಲ್ಲಿ ತಮ್ಮ ಮನೆ ಬಾಗಿಲ ಬಿಟ್ಟು ನಾವು ಕದಲುದಂತಕ್ಕಂಥ ಮಾತನ್ನ ರೈತ ಕುಲದ ಪರವಾಗಿ ಒಕ್ಕೂರಿನಿಂದ ಹೇಳ್ತೀವಿ. ತಾವು ಗಡುವು ಹೇಳ್ಬೇಕು, ತಮ್ಮ ಇತಿಮಿತಿಯನ್ನು ಹೇಳ್ಬೇಕು. ನಾವು ಆಲಿಸ್ತಾ ಇದ್ದೇವೆ, ಪಾಲಿಸ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನ ರೈತ ಕುಲದ ಭರವಸೆ ಕೊಡ್ತೇವೆ. ಇವೆಲ್ಲವುಗಳಿಗೂ ಸಮಾನಾಂತರವಾದಂತ ನಿಧಾನವಾಗಿ ಉತ್ತರವನ್ನ ಬಯಸ್ತೇವೆ.
ನೀವು ಹೇಳಲ್ಲ ಎಲ್ಲ ಇವ್ರೇ ಹೇಳ್ಯಾರ.
ಏ ತಡಿಯೋ ಮಾರ್ರೆ.
ಹೇಳ್ರಿ ಹೇಳ್ರಿ, ಉತ್ತರ ಹೇಳ್ರಿ.
ಎಲೆಕ್ಷನ್ ಪೂರ್ವದಲ್ಲಿ ನೀವು ಹೇಳಿದ್ರಿ
ಏ ಸ್ವಲ್ಪ ಹಿಂದ್ ಸರಿ ಅಪ್ಪ ಗುರುವೆ.
ಮೋದಿ ಅವ್ರೇನು ಸತತ 10 ವರ್ಷದಿಂದ ಇದು ಕಳ್ಸಂದ್ರು ನೀವು
ಆಯ್ತು, ಈಗ ಉತ್ತರ ಹೇಳ್ತೀನಿ ಅದಕ್ಕೆ.
ಮತ್ ಹೇಳ್ರಿ ಹೇಳ್ರಿ.
ಒಂದ್ ನಿಮಿಷ, ಒಬ್ಬ ಉತ್ತರ ನಾ ಉತ್ತರ ಹೇಳ್ತೀನಿ ಸುಮ್ಮನೆ.
ಉತ್ತರ ಹೇಳಿ, ಉತ್ತರ
ಮೊದ್ಲೇ
ತಡ್ರಿ ಒಂದ್ ನಿಮಿಷ, ಸ್ವಲ್ಪ ಸ್ವಲ್ಪ ಹಿಂದ್ ಸರಿ.
ಉತ್ತರ ಹೇಳಿ ಅವ್ರು. ನಾವು ಹೋರಾಟಗಾರರು. ಬರ್ರಿ ಬರ್ರಿ,
ಏ ದೋಸ್ತ, ಏ ಏ ನಾ ಅದೇನಿಲ್ಲ.
ವಿಷಯ ಇದ್ರೆ ಹೋಗ್ ಬರ್ರಿ.
ಏ ಗೌಡ್ರ, ಏ ಇವ್ರು ಬಾರ.
ಮಾಡ್ಬಾರ್ದಂಗ.
ಏ ತಡಿ, ಏ ಏ ಏ ನಾ ಹೇಳತ್ತೀನಿ ನಿನಗೆ.
ಒಂದ್ ನಿಮಿಷ ಅವ್ರು ಹೇಳ್ತಾರೆ ಸುಮ್ಮನೆ.
ಏ
ಹೇಳ್ರಿ ಸರ್, ಹೇಳ್ರಿ.
ಹೇಳ್ರಿ, ಉತ್ತರ ಕೊಡ್ರಿ.
ಇಲ್ಲ ಇಲ್ಲ, ಹೇಳ್ತಾರೆ.
ನಾ ಹೇಳಿಲ್ಲ ನಿಮ್ ಪರವಾಗಿ, ನಾನೇ ಹೇಳಿನಿ, ನಾನೇ ಹೇಳಿದ್ನಿಲ್ಲ ಅವ್ರು ಹೋರಾಟಗಾರರು ಅಂತ. ಮೊದಲನೇದಾಗಿ 31ನೇ ತಾರೀಕು 7ನೇ ತಿಂಗಳದಾಗ ಆಗಿದ್ದ. ನಾನೇನು ಮಾಧ್ಯಮದ ಮುಂದೆ ಹೇಳಿದ್ದೀನಿ, ಈ ಮೀಟಿಂಗ್ ಮಾಡಕತ್ತಾರ ಅಂತ ಅನ್ನೋದು ಇದು ಮಂತ್ರಿಗಳ ಮಟ್ಟದಲ್ಲಿ ಆದಂತ ನಿರ್ಣಯ ಅಲ್ಲಿದೆ. ಅದರಲ್ಲಿ ತಗೊಂಡು ಯಾಕಂದ್ರ ಜೂನ್ 10 ಸರ್ಕಾರ ಬಂತ, ಮುಂದೆ ಜುಲೈ 31ಕ್ಕೆ ಮೀಟಿಂಗ್ ಅದ, ನಮ್ಮ ಯಾರ ಗಮನಕ್ಕೂ ತಂದಿಲ್ಲ ಅದ. ಮತ್ತು ನಮ್ಮ ಅಲ್ಲಿ ಹೋದಂತ ಅಧಿಕಾರಿಗಳು, ಒಂದ್ ನಿಮಿಷ ಸುಮ್ಮನಪ್ಪ, ತಡಿ, ಹಿಂಗ್ಯಾಕ್ ಮಾಡ್ತೀನಿ? ಇವ್ರದ್ದು ಮುಗಿದ್ಮೇಲೆ ನಿನಗೆ ಮಾತಾಡ್ತೀನಿ, ಹಿಂಗ್ಯಾಕ ಮಾಡತ್ತೇನೋ ಇದ. ಏ ಮರ ಸುಮ್ಮಿರಪ್ಪ ಒಂದ್ ಸ್ವಲ್ಪ, ಒಂದ್ ನಿಮಿಷ. ನಿನ್ ಇದೆಲ್ಲ ಆಮೇಲೆ ಬಾ, ಇಲ್ಲ ಮಾತಾಡ್ತೀನಿ ನಿಂಗೆ. ಸುಮ್ಮಿರ ಒಂದ್ 5 ನಿಮಿಷ ಶಾಂತ ಇರ್ತೀನಿ. ಇದು ನಮ್ಗ 31ನೇ ತಾರೀಕು ಇನ್ನು 7ನೇ ತಿಂಗಳದಾಗ ಆಗಿದ್ದೆ ಮೀಟಿಂಗ್.
ಆ ಕ್ಯಾಪ್ ತೆಗೋಣ ಸ್ವಲ್ಪ ಹಿಂದ್ ಸರಿ.
ನಮ್ಮ ಗಮನಕ್ಕೆ ಯಾರು ಮೀಟಿಂಗ್ ಐತೆ ಅಂತ ತಂದಿಲ್ಲ. ಅದಾದ ನಂತರ ಮೊನ್ನೆ ಏನು ಪ್ರಜಾವಾಣಿಯೊಳಗೆ ಮೊದಲೇ ರಿಪೋರ್ಟ್ ಬಂತು, ಆಮೇಲೆ ಉಳಿದ ಪತ್ರಿಕೆಯೊಳಗೂ ಬಂತು, ವಿಜಯವಾಣಿ, ವಿಜಯ ಕರ್ನಾಟಕ ಎಲ್ಲ ಪತ್ರಿಕೆಯೊಳಗೆ ಬಂತು. ಅದ್ರೊಳಗೂ ಸ್ಪಷ್ಟ ಬರ್ದ ಇದನ್ನ ತಿರಸ್ಕಾರ ಮಾಡಿಲ್ಲ, ಮುಂದಕ್ಕೆ ಹೋಗಿಲ್ಲ. ಯಾಕಂದ್ರ ಹೋದಂತ ನಮ್ಮ ಅಧಿಕಾರಿಗಳು, ಗೋವಾ ಅಧಿಕಾರಿಗಳು ಹೇಳಿದಾರ, ಹೌದು ಇದು ಈ ಟ್ರಿಬ್ಯುನಲಿನ ತೀರ್ಪನ್ನ ನಾವು ಕ್ವಶನ್ ಮಾಡಿದ್ದೇವೆ, ನಾವು ಮಾಡೇವೆ, ಅವರು ಮಾಡ್ಯಾರ ಅನ್ನೋದನ್ನ ಒಪ್ಪಿಕೊಂಡಾರ. ಹಿಂಗಾಗಿ ಅದು ಸಬ್ಜುಡಿಸ್ ಆಗಿದ್ದರಿಂದ ಇದು ಮೊದಲ ಯಾರಿಗೂ ಸಹಿತ ಕರ್ನಾಟಕ ಸರ್ಕಾರವೂ ಸಹಿತ ಅದನ್ನ ಅಲ್ಲಿ ಏನದು ಹುಲಿ ಕಾರಿಡಾರ್ ಐತೆ ಅನ್ನೋದು ಗೊತ್ತಿರಲಿಲ್ಲ. ಈಗ ನ್ಯಾಷನಲ್ ಕನ್ಸರ್ವೇಟಿವ್, ಬಿಡಪ್ಪ ತೆಗಿ ತೆಗಿ ಅದು ತೆಗಿ, National conservative tiger conservative authority ಅವ್ರನ್ನ ಇದ್ದಾರಲ್ಲ, ಅವರೊಂದು ರಿಪೋರ್ಟ್ ಕೊಡ್ಬೇಕಾಗಿತ್ತು. ಅದು ಅವ್ರಿಗೆ ಈ ಕಾರಣ ಕೊಟ್ಟಿಲ್ಲ, ಗೊತ್ತಾಯ್ತಿಲ್ಲ. ಆದ್ದರಿಂದ ನಾನು ಗೋಪೇಂದ್ರ ಯಾದವ್ ಮೇಲೆ ಬರಲಿ, ಒಂದು ನೀವು ಹೋರಾಟಗಾರ ಒಂದು 4 ಜನ ಒಳಗೆ ಬರ್ರಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.